12ನೇ ವಯಸ್ಸಲ್ಲಿ ಯೂಟ್ಯೂಬರ್ ಆಗಿ ಜರ್ನಿ, 27ನೇ ವಯಸ್ಸಿಗೆ 835 ಕೋಟಿಗೆ ಒಡೆಯ. ಯಾರು ಈ ಯೂಟ್ಯೂಬರ್ ಅಂತ ನೋಡ್ತಾ ಇದ್ದೀರಾ? ಪ್ರಪಂಚದ ಜನಪ್ರಿಯ ಯೂಟ್ಯೂಬರ್ MR BEAST. ಅವರ ನಿಜವಾದ ಹೆಸರು ಜಿಮ್ಮಿ ಡೊನಾಲ್ಡ್ಸನ್. 12ನೇ ವಯಸ್ಸಲ್ಲಿ MR Beast 6000 ಅನ್ನೋ ಹೆಸರಲ್ಲಿ ಒಂದು ಯೂಟ್ಯೂಬ್ ಚಾನೆಲ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ಗೇಮ್ ಡಿಫಿಷಿಯನ್ಸಿ ಮತ್ತು ಪ್ರತಿಕ್ರಿಯೆಯ ವಿಡಿಯೋಗಳನ್ನ ಪೋಸ್ಟ್ ಮಾಡ್ತಾ ಇರ್ತಾರೆ. ನಂತರ ಕೌಂಟಿಂಗ್ ಟು 1 ಲ್ಯಾಕ್ ಎಂಬ ಟೈಟಲ್ ನಿಂದ ಫೇಮಸ್ ಆಗ್ತಾರೆ. MR BEAST ಫಿಲಾಂಥ್ರಪಿ ಸೇರಿದಂತೆ ಅವರ ಯೂಟ್ಯೂಬ್ ಚಾನೆಲ್ಗೆ ಒಟ್ಟು 415 ಮಿಲಿಯನ್ಗಿಂತ ಹೆಚ್ಚು ಸಬ್ಸ್ಕ್ರೈಬರ್ಗಳು ಇದ್ದಾರೆ. ಇವರ ನೆಟ್ವರ್ಕ್ ನೋಡೋದಾದ್ರೆ 835 ಕೋಟಿ ಹೊಂದಿದ್ದಾರೆ. ವಿಶ್ವದಲ್ಲೇ 8ನೇ ಕಿರಿಯ ಬಿಲಿನಿಯರ್ ಸಹ ಆಗಿದ್ದಾರೆ.